ಪ್ರೀತಿಯ ಅಜ್ಜಿ ಕೂಡ ಒಂದು ಬಂಗಾರದ ಬೊಂಬೆ. ಅಜ್ಜಿ ಆರಾಮಾಗಿ. ಎಲ್ಲರ ಪ್ರಾರ್ಥನೆ ನಿಮ್ಮೊಂದಿಗೆ ಇದೆ, ಬರೇ ನಂದಲ್ಲ, ವೇಣುಧ್ವನಿಯ ಕುಟುಂಬದವ್ರದ್ದು. ಸೊ ಇಷ್ಟು ಪ್ರಾರ್ಥನೆ ಇದೆ ಅಂದ್ರೆ ಖಂಡಿತ ನೀವು ಆರಾಮಾಗ್ತೀರಾ. ವಿನಾಯಕಣ್ಣನವರ ತಾಯಿ. ಸೊ ಪ್ರೀತಿಯಿಂದ ಆರಾಮ್ಸೆ ಆಗಿ ಬರ್ತೇನೆ ನಾನು. ಮಸ್ತ್ ಏನಾದ್ರು ತಿನ್ನಿಸ್ಬೇಕು ನಿಮ್ಮ ಅಡ್ಗೆ ಬೇಕು, ಆಯ್ತಾ?
ಭವಾನಿ. ಮಂಜು ಅಂತ ಹೇಳತ್ತ ನೋಡಿ ನಿಂತು.
ಮಜಾ ಮಾಡಿ.
ನಮಸ್ಕಾರ, Hiriyarakiriyara jagattu YouTube ಚಾನಲ್ಗೆ ಸ್ವಾಗತ. ಅಂದು ಅಮಾವಾಸ್ಯೆ ದಿನ, ಡಿಸೆಂಬರ್ 1. ತಾಯಿಯವರು ಬೇಸರಿಸಿಕೊಂಡು ಕುಳಿತಿದ್ದರು. ಅಮಾವಾಸ್ಯೆ ಪೂಜೆ, ಗಾಡಿ ಸ್ವಚ್ಛ ಮಾಡಬೇಕು ಹಾಗೂ ಅಲ್ಲಿ ನಮ್ಮ ಮನೆಯ ಮುಂದೆಯೇ ಪ್ಲಾಸ್ಟಿಕ್ ಸಾಮಗ್ರಿಗಳ ಅಂಗಡಿಯನ್ನು ಹಚ್ಚಿರುತ್ತೇವೆ. ಆದ ಕಾರಣ ಅಲ್ಲಿ ಕೂಡ ನೋಡಬೇಕು ಎಂದು ತಾಯಿಯವರನ್ನು ಕೇಳಿಕೊಂಡಾಗ, ಇಲ್ಲ, ನನಗೆ ಆರಾಮಿಲ್ಲ, ತ್ರಾಸಾಗುತ್ತಿದೆ ಎಂದು ಹೇಳಿದರು. ಮರುದಿನ ಸೋಮವಾರ 2 ಡಿಸೆಂಬರ್ 2024ರಂದು ಆಸ್ಪತ್ರೆಗೆ ಹೋಗೋಣ ನಡೆ ಅಂದಾಗ, ಇಲ್ಲ, ನನಗೆ ಈಗ ಸ್ವಲ್ಪ ಆರಾಮಿದೆ, ಬೇಡ, ನಾಳೆ ಹೋಗೋಣ ಅಂದರು. ಆದರೂ ಮಂಗಳವಾರ ಅಣ್ಣನ ಜನ್ಮದಿನ ಇದ್ದರೂ ಅಂದು ಆಸ್ಪತ್ರೆಗೆ ಹೋಗಿ ಬಂದೆವು. ದೋತ್ರೆ ಆಸ್ಪತ್ರೆಗೆ ಹೋಗಿ ಬಂದಾಗ ಅವರು ಮಾತ್ರೆಯನ್ನು ಕೊಟ್ಟು ಕಳಿಸಿದರು. ಆದರೂ ಕಡಿಮೆ ಆಗಲಿಲ್ಲ. ಮತ್ತೆ ಬುಧವಾರ ಆಸ್ಪತ್ರೆಗೆ ಹೋಗಿ ಇಂಜೆಕ್ಷನ್ ಮಾಡಿಕೊಂಡು ಬಂದೆವು. ಆಗಲೂ ಕೂಡ ಕಡಿಮೆ ಆಗಲಿಲ್ಲ. ಶುಕ್ರವಾರ ಹೋಗಿ ಸಲೈನ್ ಹಚ್ಚಿಕೊಂಡು ಬಂದೆವು. ಮಂಗಳವಾರ ಅಂದು ಕಗ್ಗನಿಗೆಯವರ ಮದುವೆ ಸುಗುಣ ಗಾರ್ಡನ್ದಲ್ಲಿ ಇದ್ದು, ಅಲ್ಲಿಗೆ ತಾಯಿಯವರನ್ನು ಮನೆಯಲ್ಲಿ ಒಬ್ಬರನ್ನು ಬಿಟ್ಟು ಹೋಗಿ ಬಂದೆವು. ಹಾಗೆ ಮಜಗಾಂವದ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಯನ್ನು ಕೂಡ ಕುಟುಂಬ ಸಮೇತ ನೋಡಿಕೊಂಡು ಬಂದೆವು. ಆಗ ಮತ್ತೆ ಮಂಗಳವಾರ 10/12/2024ರಂದು ದೋತ್ರೆ ಆಸ್ಪತ್ರೆಯವರು ಕೇಲಿಗೆ ಕಳಿಸಿದ್ದರು. ಅಲ್ಲಿ ಕೂಡ ತೋರಿಸಿಕೊಂಡು ಮಾತ್ರೆ ಔಷಧಗಳನ್ನು ತೆಗೆದುಕೊಂಡು ಬಂದೆವು. ಹಾಗೆಯೇ ಚಿಕಿತ್ಸೆ ನಡೆಯುತ್ತಿತ್ತು. ಬರಬರುತ್ತಾ ತಾಯಿಯವರ ಆರೋಗ್ಯದಲ್ಲಿ ಕ್ಷೀಣಿಸುತ್ತಾ ಬರುತ್ತಿತ್ತು. ಹೀಗಾಗಿ ತಾಯಿಯವರ ಆರೋಗ್ಯದಲ್ಲಿ ಬಹಳಷ್ಟು ಏರುಪೇರುಗಳಾಗಿ ಕುಸಿಯುತ್ತಾ ಬಂದರು. ಏನು ಮಾಡದ ಸ್ಥಿತಿಯಲ್ಲಿ ನಾವುಗಳು ಇದ್ದು ಬರೀ ಅವರ ಆರೈಕೆಯನ್ನು ಮಾಡಿದೆವು. ಆದರೆ ಅವರು ಏನನ್ನು ಸೇವಿಸದ ಸ್ಥಿತಿಗೆ ಬಂದು ನಮ್ಮನ್ನೆಲ್ಲ ಗೊಂದಲದ ಗೂಡಿಗೆ ತಳ್ಳಿದರು. ಹಾಗೆ ದಿನಗಳು ಕಳೆಯುತ್ತಾ ಬಹಳಷ್ಟು ಕ್ಷೀಣಿಸುತ್ತಾ ಬಂದರು.
ರವಿವಾರ 22ರಂದು ಬಹಳಷ್ಟು ತ್ರಾಸು ಮಾಡಿಕೊಂಡರು. 23 ಡಿಸೆಂಬರ್ ಸೋಮವಾರ ಬೆಳಿಗ್ಗೆ 5 ಗಂಟೆಗೆ ಎದ್ದು ನೋಡಿದೆ, ಕೈಗಳೆಲ್ಲ ತಂಪಾಗಿದ್ದವು. ಕೈಗಳನ್ನು ತಿಕ್ಕಿದೆ. 6 ಗಂಟೆಗೆ ಹಾಲು ಬಂತು. ಹಾಲನ್ನು ಒಳಗಡೆ ತೆಗೆದುಕೊಂಡು ಬಂದೆ. ಆಗ ಅಣ್ಣನನ್ನು ಎಬ್ಬಿಸಿದೆ. ಅಲ್ಲಿಯೇ ಎಲ್ಲರೂ ಮಲಗುತ್ತಿದ್ದೆವು. ಆಗ ತಾಯಿಯವರು ನಾನು ಕೆಳಗೆ ಹೋಗಿ ಬರುವಷ್ಟರಲ್ಲಿ ವಿನಾಯಕ್ ವಿನಾಯಕ್ ಎಂದು 3 ಬಾರಿ ಕೂಗಿದರು. ಬಂದೆ ಬಂದೆ ಎಂದು ಹೋದೆ. ಅಷ್ಟರಲ್ಲಿ ನಮ್ಮ ಕಣ್ಮುಂದೆಯೇ ತಾಯಿಯವರು ನಮ್ಮನ್ನು ಅಗಲಿದರು. ಈ ಎಲ್ಲ ಅನೇಕ ಗೊಂದಲ ಹಾಗೂ ದುಃಖಕರ ಸನ್ನಿವೇಶಗಳನ್ನು ಎದುರಿಸುತ್ತಾ, ಆದ ಕಾರಣ Hiriyarakiriyara jagattu YouTube ಚಾನೆಲ್ನ ಎಲ್ಲ ನಿರ್ಮಲ ಮನಸ್ಸಿನ ವೀಕ್ಷಕರಿಗೆ ಕ್ಷಮೆಯನ್ನು ಕೋರುತ್ತಾ, ಇಷ್ಟು ದಿನಗಳ ಕಾಲ ಯಾವುದೇ ಒಂದು ಚಿತ್ರೀಕರಣ ಬಿಟ್ಟಿಲ್ಲ ಎಂದು ನಿಮ್ಮನ್ನು ಕ್ಷಮೆಯನ್ನು ಕೋರುತ್ತಾ, ಇನ್ನು ಮುಂದೆ ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.
ಎಟ ಬರೀ ಮಾತಾಡ ನಮಸ್ಕಾರ.